ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಎರಡೆಳೆ ಮಂಗಲಸೂತ್ರದ ಡಿಸೈನ್ನ ನಾನು ತೋರಿಸ್ತಾ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲಿ ಸ್ಟಾರ್ಟಿಂಗ್ ನೀವು ನೋಡ್ತಾ ಇರುವಂಥ ಎರಡೆಳೆ ಮಂಗಲಸೂತ್ರ ಡಿಸೈನ್ ನೋಡ್ಬೋದು. ಇದು ಬರೀ 15 ಗ್ರಾಮ್ನಲ್ಲಿ ಮಾಡಿರುವಂಥ ಶಾರ್ಟ್ ಮಂಗಲಸೂತ್ರ. ನೀವೇನಾದರೂ ಆನ್ಲೈನಲ್ಲಿ ಆರ್ಡರ್ ಮಾಡಬೇಕಂದ್ರೂ ಕೂಡ ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿದ್ದೀನಿ. ಇವ್ರ ಶಾಪ್ ಇರೋದು ರಾಜೇಶ್ವರಿ ಜ್ಯುವೆಲರ್ಸ್, ವಿವೇಕಾನಂದ ಸರ್ಕಲ್, ಮೈಸೂರಲ್ಲಿರುವಂಥ ಜ್ಯುವೆಲರಿ ಶಾಪ್ ನೋಡಿ. ನೀವು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ ತರಿಸ್ಕೋಬೋದು. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದೀನಿ, ಒಮ್ಮೆ ಕಾಲ್ ಮಾಡಿ ಮಾತಾಡಿ ನೀವು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಕೂಡ ಎರಡೆಳೆ ಮಂಗಲಸೂತ್ರ, ಆದರೆ ಇದು ಲಾಂಗ್ ಮಂಗಲಸೂತ್ರ ನೋಡಿ. ಇದ್ರ ತೂಕ 48 ಗ್ರಾಮ್ ಇದೆ. ಇಷ್ಟ ಆಯ್ತಂದರೆ ಇದೇ ಡಿಸೈನ್ನ ನೀವು ಬೇರೆ ಕಡೆ ಮಾಡಿಸ್ಕೋಬೋದು. ಇವುಗಳನ್ನು ಕೂಡ ನೋಡ್ಬೋದು. ಇಲ್ಲಿ 5 ಗ್ರಾಮಿಂದ 15 ಗ್ರಾಮ್ ಒಳಗಡೆ ಇಲ್ಲಿ ಶಾರ್ಟ್ ಮಂಗಲಸೂತ್ರನ ಮಾಡಿಕೊಡ್ತಾರೆ. ನೀವು ಕರಿಮಣಿ ಬೇಕಂದರೆ ಕರಿಮಣಿಗೆ ಮಾಡಿಕೊಡ್ತಾರೆ. ಬರೀ ಗೋಲ್ಡ್ ಚೈನಲ್ಲಿ ಅಂದರೆ ಗೋಲ್ಡ್ ಚೈನಲ್ಲಿ ಕೂಡ ಮಾಡ್ತಾರೆ. ಇದರಲ್ಲಿ ಡಿಸೈನ್ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಮಾಡಿಸ್ಕೋಬೋದು. ಆನ್ಲೈನಲ್ಲಿ ಕೂಡ ನೀವು ತೊಗೊಂಡು ಮಾಡಿಸ್ಕೋಬೋದು ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಈ ಮಂಗಲಸೂತ್ರ ನೋಡ್ಬೋದು. ಇಲ್ಲಿ ಎಷ್ಟೊಂದು ಥರದ ಡಿಸೈನ್ ಇದ್ದಾವೆ. ಏನಿಲ್ಲ ಅಂದರೂ ಒಂದು 8-10 ಡಿಸೈನ್ ಇರುವಂಥ ಎರಡೆಳೆ ಮಾಂಗಲ್ಯ ಚೈನು ನೋಡಿ, ತುಂಬ ಚೆನ್ನಾಗಿದ್ದಾವೆ. ಇದ್ರ ತೂಕ 25 ಗ್ರಾಮಿಂದ 40 ಗ್ರಾಮ್ ಒಳಗಡೆ ನಿಮಗೆ ಮಾಡಿ ಕೊಡ್ತಾರೆ. ನೀವು ಬೇಕಾದರೆ ಇದೇ ಶಾಪಲ್ಲಿ ಕೂಡ ಮಾಡಿಸ್ಕೋಬೋದು ಆನ್ಲೈನಲ್ಲಿ. ಇಲ್ಲಂತಂದರೆ ಹತ್ತಿರದ ಜ್ಯುವೆಲರ್ಸ್ಗೆ ಹೋಗ್ಬಿಟ್ಟು ಈ ಥರ ಡಿಸೈನ್ಸ್ಗಳನ್ನ ತೋರಿಸ್ಬಿಟ್ಟು ನೀವು ಮಾಡಿಸ್ಕೋಬೋದು. ಇದು ಕೂಡ ಎರಡೆಳೆ ಮಂಗಲಸೂತ್ರ ನೋಡಿ. ಇದನ್ನು 40 ಗ್ರಾಮಿಂದನೂ ಕೂಡ ನಿಮಗೆ ಸ್ಟಾರ್ಟಿಂಗಲ್ಲಿ ಮಾಡಿಕೊಡ್ತಾರೆ. ನಿಮಗೆ ಸ್ವಲ್ಪ ದಪ್ಪ ಬೇಕಂದರೆ 60 ಗ್ರಾಮ್ನಲ್ಲೂ ಮಾಡಿಕೊಡ್ತಾರೆ. ತುಂಬ ಡಿಸೈನು ಚೆನ್ನಾಗಿದೆ ಕೂಡ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಎರಡೆಳೆ ಕರ್ಮಣಿ ಮಾಂಗಲ್ಯ ಚೈನು ನೋಡಿ, ತುಂಬ ಚೆನ್ನಾಗಿದೆ. ಕರ್ಮಣಿ ಜಾಸ್ತಿ ಇಷ್ಟಪಡೋರು ಇದನ್ನು ಮಾಡಿಸ್ಕೋಬೋದು. ಇದ್ರ ತೂಕ 14 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡ್ಬೋದು. ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಕರಿಮಣಿಗೆ ಇಲ್ಲಿ ಕ್ಯಾಪ್ ಬಳಸಿದ್ದಾರೆ. ಇವೆಲ್ಲವೂ ನಾನು ತೋರಿಸುವಂಥ ಆಭರಣಗಳು 916 ಮಾಡಿರುವಂಥದ್ದು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ನೀವು ವಾಟ್ಸಪ್ ಮಾಡಿಬಿಟ್ಟು ಇಂದಿನ ಬೆಲೆ ತಿಳ್ಕೊಂಡು ನೀವು ಆಭರಣಗಳನ್ನು ಆರ್ಡ್ರ್ ಕೂಡ ಮಾಡ್ಬೋದು. ಇದು ಮುಸ್ಕಿ ಡಿಸೈನಲ್ಲಿರುವಂಥ ಎರಡೆಳೆ ಮಂಗಲಸೂತ್ರ ನೋಡಿ, ತುಂಬ ಡಿಸೈನ್ ಚೆನ್ನಾಗಿದೆ ಅಲ್ವಾ. 1 ಇಂಚಿನಷ್ಟು ಮುಸ್ಕಿ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಒಂದು 5 ಕರ್ಮಣಿ ಕೊಡ್ತಾ ಹೋಗಿದ್ದಾರೆ. ತಾಳಿ ಡಿಸೈನ್ ಅಂತೂ ತುಂಬ ಹೆವಿಯಾಗಿದೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದರ ತೂಕ 50 ಗ್ರಾಮ್ನಲ್ಲಿ ಮಾಡಿದ್ದಾರೆ ನೋಡಿ, ಕ್ವಾಲಿಟಿ ಚೆನ್ನಾಗಿದೆ. ಬರೀ ಕರಿಮಣಿಯಲ್ಲೇ ನೀವು ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕಂದ್ರೆ ಇದು ಚೆನ್ನಾಗಿದೆ ನೋಡಿ. ಜಸ್ಟ್ 6 ಗ್ರಾಮ್ನಲ್ಲಿ ಮಾಡಿದ್ದಾರೆ ಎರಡೆಳೆ ಕರಿಮಣಿ ಚೈನು. ಇದು ಎರಡೆಳೆ ಲಾಂಗ್ ಮಾಂಗಲ್ಯ ಚೈನು ನೋಡಿ, ಇದು ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಇದು ತೂಕ ಬಂದುಬಿಟ್ಟು 30 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಇದು ಸ್ನೇಕ್ ಡಿಸೈನ್ ಅಂತ ಕರೀತಾರೆ ನೋಡಿ. ಮಧ್ಯದಲ್ಲಿ ಹಾಗೆ ಒಂದೊಂದು ಗೋಲ್ಡ್ ಬಾಲ್ ಕೊಟ್ಟು ಕರ್ಮಣಿ ಕೂಡ ಎರಡು ಸ್ಟೆಪ್ಪಲ್ಲಿ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಕೂಡ ನೋಡ್ಬೋದು. ಹಾಕಿಬಿಟ್ಟು ತೋರಿಸ್ತಾ ಇದ್ದಾರೆ ನೋಡಿ. ಲೆಂತು ಕೂಡ ಗೊತ್ತಾಗುತ್ತೆ ನಿಮಗೆ, ಒಂದು 28 ಇಂಚ್ ಅಥವಾ 30 ಇಂಚ್ವರೆಗೂ ಬರ್ಬೋದು.